ನೇತನ್ಯಾಹು ಅವರನ್ನು 21ನೇ ಶತಮಾನದ ಹಿಟ್ಲರ್ ಎಂದು ಕರೆದಿರುವ ಇರಾನಿನ ಪಾರ್ಲಿಮೆಂಟ್ ಸ್ಪೀಕರ್ ಮೊಹಮ್ಮದ್ ಭಾಗರ್ ಗಾಲಿಬಾಫ್ ಅವರು ಹುಚ್ಚನಾದ ಝಿಯೋನಿಸ್ಟ್ ನಾಯಿಯನ್ನು ನಿಯಂತ್ರಿಸಬೇಕಾದ ಸಮಯ ಬಂದಿದೆ ಎಂದು ಕಟು ಭಾಷೆಯಲ್ಲಿ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ.
ಜಿಯೋನಿಸ್ಟ್ ಆಡಳಿತದ ಅಪರಾಧಿಯಾಗಿರುವ ಪ್ರಧಾನಿ ನೇತನ್ಯಾಹು ಅವರು 21ನೇ ಶತಮಾನದ ಹಿಟ್ಲರ್ ಆಗಿದ್ದಾರೆ. ಪಶ್ಚಿಮ ಏಷ್ಯಾದ ಭವಿಷ್ಯದ ಕುರಿತಾದ ಇಸ್ರೇಲ್ ಸಂಚು ಈ ಹಿಂದಿಗಿಂತಲೂ ಹೆಚ್ಚು ತೀವ್ರವಾಗಿ ಈಗ ವ್ಯಕ್ತವಾಗುತ್ತಿದೆ. ಜಿಯೋನಿಸ್ಟ್ ಹುಚ್ಚುನಾಯಿಯನ್ನು ನಿಯಂತ್ರಿಸುವ ಸಮಯ ಬಂದಿದೆ ಎಂದವರು ಹೇಳಿದ್ದಾರೆ. ಗಾಜಾವನ್ನು ಪ್ರತಿರೋಧದ ಕೊನೆಯ ಶಕ್ತಿ ಕೇಂದ್ರ ಎಂದವರು ವಿಶ್ಲೇಷಿಸಿದ್ದಾರೆ. ಫೆಲಸ್ತೀನಿಯರ ರಕ್ಷಣೆ ಮಾಡಬೇಕು ಮತ್ತು ಪಶ್ಚಿಮ ಏಷ್ಯಾದಲ್ಲಿ ಇರುವ ಭೀತಿಯನ್ನು ಕೊನೆಗಾಣಿಸಬೇಕು ಎಂದು ಅವರು ಮುಸ್ಲಿಂ ನಾಯಕನ ಜೊತೆ ವಿನಂತಿಸಿದ್ದಾರೆ. ಆಗಸ್ಟ್ 12ರಂದು i24 ಎಂಬ ಟಿವಿ ಚಾನೆಲ್ಗೆ ನೇತನ್ಯಾಹು ನೀಡಿದ ಸಂದರ್ಶನ ಭಾರೀ ಚರ್ಚೆಯಲ್ಲಿದೆ. Saudi Arabia, Egypt, Lebanon, Jordan, Syria ಮುಂತಾದ ರಾಷ್ಟ್ರಗಳನ್ನು ಒಳಗೊಂಡ ಗ್ರೇಟರ್ ಇಸ್ರೇಲ್ ರಚಿಸುವುದಕ್ಕೆ ತನ್ನ ಬದ್ಧತೆಯನ್ನು ಅವರು ಈ ಸಂದರ್ಶನದಲ್ಲಿ ವ್ಯಕ್ತಪಡಿಸಿದ್ದರು. ಇದಕ್ಕೆ ಗಾಲಿಫ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಇದೇ ವೇಳೆ ನೇತನ್ಯಾಹು ಅವರ ಗ್ರೇಟರ್ ಇಸ್ರೇಲ್ ಚಿಂತನೆಗೆ ಅರಬ್ ರಾಷ್ಟ್ರಗಳು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿವೆ.